ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ youtube ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ರಾಷ್ಟ್ರೀಯ ಗಣಿತ ದಿನಾಚರಣೆಯ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಆಯೋಜಿಸಿದ ಗಣಿತ ಕಲಿಕಾ ಮಾದರಿಗಳ ಪ್ರದರ್ಶನದಲ್ಲಿ ನಾಲ್ಕನೇ ತರಗತಿಯ ಕಾವೇರಿ ಆಂಗ್ಲ ಭಾಷೆಯಲ್ಲಿ ಹಾಗೂ ಐದನೇ ತರಗತಿಯ ಲಕ್ಷ್ಮಿ ಮಾತೃಭಾಷೆಯಾದ ಕನ್ನಡದಲ್ಲಿ ಗಣಿತ ಕಲಿಕಾ ಮಾದರಿಗಳ ವಿವರಣೆಯನ್ನು ನೀಡಿದ್ದಾರೆ. ಈ ಮುದ್ದು ವಿದ್ಯಾರ್ಥಿಗಳ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ.
Morning. What's your name?
My name is Kaveri.
Ah, may I know more about this model?
Yes.
Yes, tell me.
Good morning, everyone. My name is Kaveri. I am studying in class fourth at Government Higher Primary School, Vajrabandi. Today I am here to present the working model of mathematics on the topic place value. The place value of digit in a numbers depends on its place or position in numbers. For example, I am having three digit numbers six hundred forty-eight, six hundred forty-eight. The digit of six is in hundreds place, so the place value of six is six hundred.
Right.
The digit of four is in tens place, so the place value of four is forty. The digit of eight is in ones place, so the place value of eight is eight. Thank you. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ದುರ್ಗಪ್ಪ ತಳವಾರ್. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ನಿಮ್ಮ ಮುಂದೆ ಉದ್ದದ ಆದರ್ಶ ಮಾನಗಳನ್ನು ಪ್ರದರ್ಶನ ಮಾಡುತ್ತಿದ್ದೇನೆ. ಚಿಕ್ಕ ಏಕಮಾನದಿಂದ ದೊಡ್ಡ ಏಕಮಾನಕ್ಕೆ ಪರಿವರ್ತಿಸುವಾಗ ಭಾಗಾಕಾರ ಎಂಬ ಚಿನ್ ಕ್ರಿಯೆಯನ್ನು ಬಳಸಬೇಕು. ಮಿಲಿಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಸೆಂಟಿಮೀಟರಿಂದ ಡೆಸಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಡೆಸಿಮೀಟರಿಂದ ಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಸೆಂಟಿಮೀಟರಿಂದ ಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಮೀಟರಿಂದ ಡೆಕಾಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಡೆ ಡೆಕಾಮೀಟರಿಂದ ಹೆಕ್ಟೋಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಹೆಕ್ಟೋಮೀಟರಿಂದ ಕಿಲೋಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಭಾಗಿಸಬೇಕು. ಮೀಟರಿಂದ ಕಿಲೋಮೀಟರ್ಗೆ ಪರಿವರ್ತಿಸುವಾಗ ಸಾವಿರರಿಂದ ಭಾಗಿಸಬೇಕು. ದೊಡ್ಡ ಏಕಮಾನದಿಂದ ಚಿಕ್ಕ ಏಕಮಾನಕ್ಕೆ ಪರಿವರ್ತಿಸುವಾಗ ಗುಣಾಕಾರ ಎಂಬ ಕ್ರಿಯೆಯನ್ನು ಬಳಸಬೇಕು. ಕಿಲೋಮೀಟರಿಂದ ಡೆಕಾಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಹೆಕ್ಟೋಮೀಟರಿಂದ ಡೆಕಾಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಡೆಕಾಮೀಟರಿಂದ ಮೀಟರ್ಗೆ ಪರಿವರ್ತಿಸುವಾಗ.
ಹತ್ತರಿಂದ ಗುಣಿಸಬೇಕು. ಕಿಲೋಮೀಟರಿಂದ ಮೀಟರ್ಗೆ ಗುಣಿ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಮೀಟರಿಂದ ಡೆಸಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಡೆಸಿಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು. ಸೆಂಟಿಮೀಟರಿಂದ ಮಿಲಿಮೀಟರ್ಗೆ ಪರಿವರ್ತಿಸುವಾಗ ಹತ್ತರಿಂದ ಗುಣಿಸಬೇಕು.
ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.